25ಕ್ಕೆ 625 ಒಂದು ಮಗು ಅಂಕಿತಾ ಅಂತ ಹೇಳಿ ಬಾಗಲಕೋಟೆಯಲ್ಲಿ ತಗೊಂಡ್ರು. ಕೆಲವು ಟೀಕಾ ಟಿಪ್ಪಣಿಗಳನ್ನ ಮಾಡಿದ್ರು. ಏನಂತ, ಇಲ್ಲ ಎಲ್ಲ ಕುಸ್ತೋಗ್ಬಿಟ್ಟಿದೆ, ಏನು ನಮ್ಮ ರಿಸಲ್ಟ್ಸ್, ಮಕ್ಕಳು ಫೇಲ್ ಆಗ್ಬಿಟ್ಟಿದ್ದಾರೆ, ಏನು ಶಿಕ್ಷಣ ಮಂತ್ರಿಗಳೇ ಕಾರಣ ಅಂದ್ಬಿಟ್ರಪ್ಪ ಅನ್ಕೊಳ್ಳಿ, ಏನ್ ತೊಂದರೆ ಇಲ್ಲ. ಆದ್ರೆ ಇಷ್ಟು ದಿವಸ ಈ ಬಿಜೆಪಿಯವರ ಸರ್ಕಾರದಲ್ಲಿ ಆ ಶಿಕ್ಷಣ ವ್ಯವಸ್ಥೆನ ಎಷ್ಟು, ಮತ್ತೆ ಸರ್ಕಾರಿ ಶಾಲೆಯಲ್ಲೂ ಕೂಡ ಇನ್ನೂ 43,000 ನಮ್ದು ಹುದ್ದೆ ಖಾಲಿ ಇದೆ. ಮತ್ತೆ ಟೀಚರ್ಸ್ ನಾವು ತಗೊಳ್ತಾ ಇದೀವಿ ನಾವು. ಮತ್ತೆ ಈಗ ಕಾಲ್ಫಾರ್ ಮಾಡ್ತೀವಿ. ಯಾಕಂದ್ರೆ ನಾವು ಟೀಚರ್ಸ್ ಇಲ್ಲ ಅಂದ್ರೆ ಹೆಂಗೆ ಹೇಳಕ್ಕಾಗತ್ತೆ? ಇವ್ರು ತಗೊಂಡ್ಬಂದು ಇಷ್ಟು ಬುಳ್ಳೆ ಬಿಡ್ತಾರಲ್ಲ ಇವರು. ಪಾಠ ಏನು ವೈಯಕ್ತಿಕವಾಗಿ ತೇಜೋವಧ ಮಾಡೋದು ಮಾಡೋದು ಮನ್ಸಿಗೆ ಬಂದಂಗೆ. ಇವ್ರು ಮಿನಿಸ್ಟರ್ ಆಗಿದ್ರಲ್ಲ, ಇವ್ರು ಮಾಡಿರೋ ಹೊಲಸು ನಾನ್ ಕ್ಲೀನ್ ಮಾಡ್ತಾ ಇರೋದು. ಅದ್ರ ಜೊತೆಗೆ ನಿಮ್ಮಲ್ಲಿ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.